ಓಂ ನಾರಾಯಣ. Kaiwara Yogi ವಾಹಿನಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಭಕ್ತರೇ, ಸರ್ವರಿಗೂ ತುಂಬ ಇಷ್ಟವಾದಂತಹ ಮತ್ತು ಎಲ್ಲರೂ ಆಚರಿಸುವಂತಹ ಹಬ್ಬ ಗಣೇಶ ಹಬ್ಬ. ಗಣಪತಿಯನ್ನು ನಾವು ಗಮನಿಸಿದಾಗ ವಿಶೇಷವಾದ ಆಕಾರವಿರುವ ದೇವರೆಂದು ಕಂಡುಬರುತ್ತದೆ. ಏಕೆಂದರೆ ಬೇರೆ ದೇವರುಗಳ ಹಾಗೆ ಗಣಪತಿ ಇಲ್ಲ. ಆನೆಯ ಮುಖ, ಸಣ್ಣ ಕಣ್ಣುಗಳು, ದೊಡ್ಡ ಕಿವಿ, ನಾಲ್ಕು ಕೈಗಳು, ಹೊಟ್ಟೆಗೆ ಸುತ್ತಿದ ಸರ್ಪ, ವಾಹನವಾದ ಇಲಿ, ಈ ಎಲ್ಲ ಶಾರೀರಿಕ ವೈಶಿಷ್ಟ್ಯಗಳಿಗೂ ವಿಶೇಷವಾದ ಅರ್ಥವಿದೆ. ಇದರ ಒಳಾರ್ಥವನ್ನು ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅದರ ಕೆಲವು ವಿಚಾರಗಳನ್ನು ತಿಳಿಯೋಣ. ಮೊದಲನೇದಾಗಿ ಸಣ್ಣ ಕಣ್ಣುಗಳು. ಗಣೇಶನ ಕಣ್ಣುಗಳು ಸಣ್ಣದಾಗಿವೆ. ಇದರ ಅರ್ಥ ನಾವು ಯಾವಾಗಲೂ ಪ್ರತಿಯೊಂದನ್ನು ಸೂಕ್ಷ್ಮ ದೃಷ್ಟಿಯಿಂದ ನೋಡಬೇಕು ಎಂದು ಅರ್ಥ. ಮೊರದಂತಹ ದೊಡ್ಡ ಕಿವಿಗಳು. ಮೊರದಲ್ಲಿ ನಾವು ಧಾನ್ಯವನ್ನು ಶುದ್ಧಗೊಳಿಸಿದಾಗ ಬೇಕಾಗಿರುವುದನ್ನು ತೆಗೆದುಕೊಂಡು ಬೇಡವಾಗಿರುವುದನ್ನು ತೆಗೆದುಹಾಕುತ್ತವೆ. ಹಾಗೆ ಒಳ್ಳೆಯ ವಿಚಾರವನ್ನು ಯಾವಾಗಲೂ ಕೇಳಿ ಕೆಟ್ಟದರಿಂದ ದೂರವಿರಬೇಕು ಎಂಬುದೇ ಈ ಒಂದು ಮೊರದಂತಹ ದೊಡ್ಡ ಕಿವಿಗಳ ಅರ್ಥವಾಗಿದೆ. ದಂತ. ಗಣಪತಿಗೆ ಒಂದು ದಂತವಿದೆ, ಇನ್ನೊಂದು ಭಗ್ನವಾಗಿದೆ. ಅಂದರೆ ಎಲ್ಲ ದ್ವಂದ್ವಗಳನ್ನು ಮೀರಿ ನಿಲ್ಲುವ ಗಣೇಶನ ಸಾಮರ್ಥ್ಯವನ್ನು ಈ ಏಕದಂತ ಸೂಚಿಸುತ್ತದೆ. ಇನ್ನು ಕೈಗಳು. ಗಣಪತಿಯ ಕೈಯಲ್ಲಿ ಪಾಶ, ಅಂಕುಶ, ಮೋದಕಗಳು ಇವೆ. ಪಾಶ ಧರ್ಮದ ಸಂಕೇತ. ನಮ್ಮ ಬದುಕು ಧರ್ಮವೆಂಬ ಪಾಶದಲ್ಲಿ ರೂಪುಗೊಳ್ಳಲಿ ಎಂಬುದು ಇದರ ಅರ್ಥ. ಅಂಕುಶ ಇದು ಕಾಮ್ಯದ ಸಂಕೇತವಾಗಿದೆ. ಅಂದರೆ ಆಸೆಗಳಿಗೆ ಮಿತಿ ಇರಲಿ, ಆಸೆಗಳು ನಿಯಂತ್ರಣದಿರಲಿ ಎಂಬುದೇ ಅಂಕುಶದ ಸಂಕೇತ. ಮೋದಕ ಅಭಯದ ಸಂಕೇತ. ಎಲ್ಲ ಭಯವನ್ನು ಮೀರಿ ನಿಂತ ಆನಂದದ ಸ್ಥಿತಿ, ಎಂಥ ಕಷ್ಟದಲ್ಲೂ ಕಾಪಾಡುತ್ತೇನೆ ಎಂದು ಅರ್ಥ. ಇನ್ನು ಸರ್ಪ.
ಸರ್ಪ ಕಾಲದ ಸಂಕೇತ. ಕಾಲವನ್ನು ನಿಯಂತ್ರಿಸುವ ಶಕ್ತಿ ಗಣಪತಿಗೆ ಇದೆ. ಎಂತಹ ತೊಂದರೆಯಿಂದ ಬೇಕಾದರೂ ಗಣಪತಿಯು ನಮ್ಮನ್ನು ಕಾಪಾಡುತ್ತಾನೆ ಎಂದು ಇದರ ಗೂಢಾರ್ಥವಾಗಿದೆ. ಆನೆಯ ಮುಖ. ಆನೆಯು ಸದೃಢವಾಗಿರ್ತಕ್ಕಂತಹ ಪ್ರಾಣಿ. ಕಾಡಿನಲ್ಲಿ ಹೋಗುವಾಗ ಮರ ಗಿಡಗಳನ್ನೆಲ್ಲ ಮುರಿಯುತ್ತಾ ಸಾಗುತ್ತದೆ. ಹಾಗೆ ನಾವು ಕೂಡ ಜೀವನವೆಂಬ ಕಾಡಿನಲ್ಲಿ ಬರುವ ಸರ್ವ ಕಷ್ಟಗಳನ್ನು ಮುರಿದು, ಅಂದರೆ ಎದುರಿಸಿ ಮುನ್ನುಗ್ಗಬೇಕು ಎಂಬುದೇ ಇದರ ಒಳಾರ್ಥವಾಗಿದೆ. ಗಣೇಶನ ವಾಹನ ಮೂಷಿಕ, ಅಂದರೆ ಇಲಿ. ಇದು ಮೂಷ್ ಎಂಬ ಧಾತುವಿನಿಂದ ಬಂದಿದೆ. ಅಂದರೆ ಕದಿಯುವುದು ಎಂದು ಅರ್ಥ. ಇಲಿಯು ಕಳ್ಳತನದಿಂದ ವಸ್ತುಗಳ ಒಳಗೆ ಪ್ರವೇಶಿಸಿ ಅವುಗಳನ್ನು ಒಳಗಿನಿಂದ ನಾಶ ಮಾಡುತ್ತದೆ. ಹಾಗೆಯೇ ನಮ್ಮಲ್ಲಿ ಇರುವ ಅಹಂಕಾರವು ನಮಗೆ ಗೊತ್ತಿಲ್ಲದೆ ನಮ್ಮ ಒಳಗಡೆ ನಮ್ಮನ್ನೇ ನಾಶ ಮಾಡುತ್ತಾ ಇರುತ್ತದೆ. ಈ ಅಹಂಕಾರದಿಂದ ದೂರವಿದ್ದು ಜೋಪಾನವಾಗಿರಬೇಕು ಎಂಬುದೇ ಇದರ ಅರ್ಥವಾಗಿದೆ. ಗಣೇಶನ ಒಂದು ಕಾಲು ನೆಲದ ಮೇಲಿದ್ದರೆ ಇನ್ನೊಂದು ಕಾಲು ಮೇಲೆ ಇರುತ್ತದೆ. ಇದು ಇಹ ಮತ್ತು ಪರದಲ್ಲಿ ಬಾಳುವುದರ ಪ್ರಾಮುಖ್ಯತೆಯನ್ನು ಸೂಚಿಸುತ್ತದೆ. ಹೀಗೆ ನಾವು ಗಣಪತಿಯನ್ನು ಸೂಕ್ಷ್ಮವಾಗಿ ಕಂಡಾಗ ಹಲವಾರು ವಿಚಾರಗಳು ಗೋಚರಿಸುತ್ತವೆ. ಗಣಪತಿಯನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸಿದರೆ ಸಾಕು, ಸಕಲ ಸಂಕಷ್ಟಗಳನ್ನು ದೂರ ಮಾಡುತ್ತಾನೆ. ಸರ್ವರಿಗೂ ಗಣಪತಿಯು ಅನುಗ್ರಹಿಸಲಿ. ಶುಭವಾಗಲಿ. ನಮಸ್ಕಾರ.